ಭಗವದ್ಗೀತೆ ಅಧ್ಯಾಯ 14, ಗುಣತ್ರಯ ವಿಭಾಗ ಯೋಗ, ಶ್ಲೋಕ 15. ಈ ಶ್ಲೋಕದಲ್ಲಿ ಪರಮಾತ್ಮನು ರಜೋಗುಣ ಮತ್ತು ತಮೋಗುಣ ಹೆಚ್ಚಿದ್ದಾಗ ಮೃತ್ಯುವಾದರೆ ಏನಾಗುತ್ತದೆ ಎಂಬ ವಿಚಾರವನ್ನು ತಿಳಿಸುತ್ತಿದ್ದಾನೆ. ರಜಸಿ ಪ್ರಲಯಂಗತ್ವ ಕರ್ಮ ಸಂಗಿಸು ಜಾಯತೆ ತಥಾ ಪ್ರಲೀನಸ್ಥಮಸಿ ಮೂಢಯೋನಿಷು ಜಾಯತೆ. ರಜಸಿ ರಜೋಗುಣವು ವೃದ್ಧಿಯಾದಾಗ ಪ್ರಲಯಂ ಮೃತ್ಯುವನ್ನು ಗತ್ವ ಪಡೆದುಕೊಂಡು ಕರ್ಮಸಂಗಿಷು ಕರ್ಮಗಳಲ್ಲಿ ಆಸಕ್ತರಾದ ಮನುಷ್ಯರಲ್ಲಿ ಜಾಯತೆ ಜನಿಸುತ್ತಾನೆ. ತಥಾ ಹಾಗೂ ತಮಸಿ ತಮೋಗುಣವು ಹೆಚ್ಚಿದಾಗ ಪ್ರಲೀನಃ ಸತ್ತ ಮನುಷ್ಯನು ಮೂಢಯೋನಿಷು ಮೂಢಯೋನಿಗಳಲ್ಲಿ ಎಂದರೆ ಕೀಟ ಪಶು ಮೊದಲಾದ ಯೋನಿಗಳಲ್ಲಿ ಜಾಯತೆ ಹುಟ್ಟುತ್ತಾನೆ. ರಜೋಗುಣವು ವೃದ್ಧಿಯಾದ ಮೃತ್ಯುವನ್ನು ಪಡೆದುಕೊಂಡು ಕರ್ಮಗಳಲ್ಲಿ ಆಸಕ್ತಿಯುಳ್ಳ ಮನುಷ್ಯರಲ್ಲಿ ಜನಿಸುತ್ತಾನೆ. ಹಾಗೂ ತಮೋಗುಣವು ಹೆಚ್ಚಿದಾಗ ಸತ್ತ ಮನುಷ್ಯನು ಮೂಢ ಯೋನಿಗಳಲ್ಲಿ ಹುಟ್ಟುತ್ತಾನೆ. ಸಾಯುವ ಕಾಲಕ್ಕೆ ಮನಸ್ಸು ರಜೋಗುಣದಿಂದ ಕೂಡಿದ್ದರೆ ಅದು ಅಂತಹ ಯೋನಿಯನ್ನೇ ಹುಡುಕಿಕೊಂಡು ಹೋಗುತ್ತದೆ. ರಜೋಗುಣದ ಮನಸ್ಸು ಕರ್ಮಾಸಕ್ತವಾದ ಮನಸ್ಸಾದುದರಿಂದ ಅದು ಕರ್ಮಾಸಕ್ತಿ ಉಳ್ಳಂಥವರ ಮನೆಯಲ್ಲೇ ಹುಟ್ಟಿ ಬರುತ್ತದೆ. ತಮೋಗುಣವು ಮನಸ್ಸಿನಲ್ಲಿ ಹೆಚ್ಚಿರುವಾಗ ವ್ಯಕ್ತಿಯು ಸಾಯುವುದಾದರೆ ವ್ಯಕ್ತಿಯು ಪ್ರಾಣಿ ಕ್ರಿಮಿಕೀಟಾದಿ ನೀಚ ಯೋನಿಗಳಲ್ಲಿ ಮತ್ತೆ ಹುಟ್ಟುತ್ತಾನೆ. ಸಾಮಾನ್ಯವಾಗಿ ಕೆಲವರು ಹೇಳುವುದುಂಟು, ಏನೆಂದರೆ ಒಂದು ಸಲ ಮನುಷ್ಯನಾಗಿ ವಿಕಾಸದ ಮೇಲಿನ ಹಂತಕ್ಕೆ ಬಂದ ಮೇಲೆ ಮತ್ತೆ ಹಿಂತಿರುಗುವುದಿಲ್ಲ, ಅರ್ಥಾತ್ ಮತ್ತೆ ಅವನು ಕೆಳಗಿನ ಯೋನಿಗಳಿಗೆ ಹುಟ್ಟುವುದಿಲ್ಲ ಎಂದು. ಆದರೆ ಇದು ಕರ್ಮಚಕ್ರಕ್ಕೆ ವಿರುದ್ಧವಾದುದು, ನಮ್ಮ ಅನುಭವಕ್ಕೂ ವಿರುದ್ಧವಾದುದು. ನಮ್ಮ ಹೊರಗಿನ ಪ್ರಪಂಚದಲ್ಲಿ ನೂರಾರು ಜನರಿಗೆ ಒಳ್ಳೆಯದಾಗುವ ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಟ್ಟರೂ ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಅದರ ಲಾಭವನ್ನು ಪಡೆದುಕೊಳ್ಳುವುದಿಲ್ಲ. ಧನವಂತನ ಮಗನಾದರೆ ಒಳ್ಳೆಯ ಪರಿಸರದಲ್ಲಿ ಅವನಿದ್ದರೂ ಅವನು ಸ್ವೇಚ್ಛಾಚಾರದ ಜೀವನವನ್ನೇ ನಡೆಸುತ್ತಾನೆ. ವಿವೇಕಗಳಾಗಿ ಹುಟ್ಟಿರುವ ನಾವು ನಿಜವಾಗಿ ಆದರೂ ವಿವೇಕವನ್ನು ಉಪಯೋಗಿಸುತ್ತಿದ್ದೇವೆಯೇ? ನಿಜವಾಗಿ ಹೇಳಬೇಕೆಂದರೆ ಎಲ್ಲೋ ಒಬ್ಬಿಬ್ಬರು ತಮ್ಮಲ್ಲಿರುವ ಬುದ್ಧಿಯನ್ನು ಉಪಯೋಗಿಸಿಕೊಂಡು ಬಾಳುತ್ತಿದ್ದಾರೆ. ಉಳಿದ ಎಲ್ಲರೂ ತಾವು ಈಗ ಇರುವ ಮಟ್ಟದಿಂದ ಕೆಳಗಿಳಿದು ಬರುತ್ತಾರೆ. ನಮ್ಮ ನಿತ್ಯ ಅನುಭವದಲ್ಲೇ ಇದನ್ನು ನಾವು ಕಣ್ಣಾರೆ ನೋಡುವಾಗ ಸತ್ತ ಮೇಲೆ ಜೀವದ ಗತಿ ಏನಾಗುವುದು ಎಂದು ತಿಳಿಯುವುದಕ್ಕೆ ಬೇರೆ ಏನಾದರೂ ಪ್ರಮಾಣ ಬೇಕೇ? ಮನಸ್ಸಿನಲ್ಲಿ ಗುಣಗಳಿದ್ದಂತೆ ವಿಚಾರಗಳು, ವಿಚಾರಗಳಿಗೆ ಸರಿಯಾಗಿ ಮನುಷ್ಯನ ಚಟುವಟಿಕೆಗಳು, ತತ್ಪರಿಣಾಮವಾಗಿ ಜೀವನದ ಏರುಪೇರುಗಳು. ಜೀವನವಿಡೀ ಆ ಮನಸ್ಸು ಹೇಗಿರುತ್ತದೋ ಅದಕ್ಕೆ ಸರಿಯಾಗಿಯೇ ಅವನ ಮುಂದಿನ ಪ್ರಯಾಣ.
ತಮೋಗುಣದಲ್ಲಿದ್ದು ಸ್ವೇಚ್ಛೆಯ ಜೀವನವನ್ನು ಮಾಡಿದವನಿಗೆ ಪ್ರಾಣಿಯ ಶರೀರವು ದೊರಕುತ್ತದಂತೆ. ಅದು ಅವನ ಭಾಗ್ಯವೇ ಸರಿ. ಮನುಷ್ಯನಾಗಿರುವಾಗಲೂ ಅವನು ಸ್ವೇಚ್ಛೆಯಾಗಿ ಬದುಕಿದವನು. ಈಗ ಪ್ರಾಣಿಯಾಗಿ ತನ್ನ ಮನಸ್ಸಿನ ಬಯಕೆಗಳನ್ನು ಪೂರೈಸಿಕೊಳ್ಳುತ್ತಿದ್ದಾನಷ್ಟೇ.